ಈಗಾಗಲೇ 80 ಕೆಜಿ ಭಾರ, 84 ಕೆಜಿ ಭಾರ ಇರುವಂತ ಕಲ್ಲು ಕಿರಣ್ ಬಿಸ್ನಾಳ್. ಇದು 84 ಕೆಜಿ ಭಾರ ಇರುವಂತ ಕಿರಣ್ ಬಿಸ್ನಾಳ್.
40 ಕೆಜಿ ನೋಡ್ರಿ.
ಕಲ್ಲನ್ನ ಸಿಡಿ ಹೊಡೆದಿದ್ದಾರೆ.
45 ಕೆಜಿ, 50 ಕೆಜಿ ಕಲ್ ನೋಡ್ರಿ.
88 ಕೆಜಿ ಭಾರ ಇರುವಂತ ಕಲ್ಲು ಈಗ ಕಿರಣ್ ಬಿಸ್ನಾಳ್ ಅವರು ಈಗ.
55 ಕೆಜಿ.
86 ಕೆಜಿ ಭಾರ ಬಿಸ್ನಾಳ್.
60 ಕೆಜಿ ನೋಡ್ರಿ.
ಈಗಾಗಲೇ 86 ಕೆಜಿ ಭಾರ, 86.
70 ಕೆಜಿ ನೋಡ್ರಿ.
ಭಾರ ಇರುವಂತ ಕಲ್ಲನ್ನ ಸಿಡಿ ಹೊಡೆದಿದ್ದಾರೆ. ಮುತ್ತು ಸಿಡಿ ಹೊಡೆದಿದ್ದಾರೆ.
75 ಕೆಜಿ ನೋಡ್ರಿ.
88 ಕೆಜಿ ಭಾರ.
76 ಕೆಜಿ ನೋಡ್ರಿ.
ಸಂಗು ಮಾಳೇರ್ ಅವರು ಕೂಡ 500 ರೂಪಾಯಿ ಈಗಾಗಲೇ ಸಿಡಿ ಹೊಡೆದಾರ. ಈಗ 92 ಕೆಜಿ ಭಾರ ಇರುವಂತ ಕಲ್ಲು.
ಮುತ್ತು ಅಣ್ಣ ನೋಡ್ರಿ, 50 ಕೆಜಿ ನೋಡ್ರಿ. ನೋಡ್ರಿ ಹೆಂಗ್ ತೋರಿಸ್ತಾರ ಶಕ್ತಿ ಪ್ರದರ್ಶನ ನೋಡ್ರಿ. ಟಿಜೆ
92 ಕೆಜಿ ಭಾರ ಇರುವಂತ ಕಲ್ಲನ್ನ, 92 ಕೆಜಿ ಭಾರ ಇರುವಂತ ಸಂಗ್ರಾಣಿ ಕಲ್ಲು.
ನೋಡ್ರಿ ಇದು.
ಅಫ್ಜಲ್ ಖಾನ್ ಮುಜಾವಾರ್ ಮತ್ತು ಮುತ್ತು ಬನಟ್ಟಿಯವರು ತಮ್ಮ
ನೋಡ್ರಿ, 88 ಕೆಜಿ ನೋಡ್ರಿ ಅಫ್ಜಲ್ ಖಾನ್.
92 ಕೆಜಿ ಭಾರ ಒಂದು.
76 ಕೆಜಿ ನೋಡ್ರಿ.
ಕಿರಣ್ ಇರುವಂತ
90 ಕೆಜಿ ನೋಡ್ರಿ ಇದು.
ಹಿಂದೆ ಹೋಗಿ ನಿಂದ್ರೆ ಗ್ರೌಂಡ್ ಬಿಟ್ಟ.
ನೋಡ್ರಿ ನೋಡ್ರಿ.
92 ಕೆಜಿ ಭಾರ ಇರುವಂತ ಕಲ್ಲು ಅವನು ಕೂಡ ಮುತ್ತು ಅಫ್ಜಲ್ ಖಾನ್ ಮುಜಾವಾರ್ ಅವರು 94 ಕೆಜಿ, 94 ಕೆಜಿ ಭಾರ ಇರುವಂತ ಕಲ್ಲು ನೋಡ್ರಿ ಇದು.
ಜಗ.
ಭಾರ ಇರುವಂತ ಕಲ್ಲದು.
92.
ಬನಟ್ಟಿಯವರು.
ಕೆಜಿ ನೋಡ್ರಿ.
88.
ಮುತ್ತು ಬನಟ್ಟಿಯವರು 92 ಕೆಜಿ ಭಾರ ಇರುವಂತ ಕಲ್ಲನ್ನ ಈಗಾಗಲೇ ಅವರು ಕೂಡ ತೋರಿಸಿದ್ದಾರೆ.
ಜಗ ಜಗ.
ಅಫ್ಜಲ್ ಖಾನ್ ಮುಜವಾರ್ 96 ಕೆಜಿ, 96 ಕೆಜಿ ಭಾರ ಇರುವಂತ ಕಲ್ಲು ಇದು. 96 ಕೆಜಿ ನೋಡ್ರಿ ಇದು. ಅಫ್ಜಲ್
98 ಕೆಜಿ ಎತ್ಲಾತನ್ರಿ ಅಫ್ಜಲ್ ಖಾನ್ ಮುಜಾವರ್ ಅವರು.
ಮುತ್ತು ಬನಹಟ್ಟಿ 94 ಕೆಜಿ ಭಾರ ಇರುವಂತ ಕಲ್ಲು. ಸಿಡಿ ಹೊಡೆಯ 90 ಇರುವಂತ ಕಲ್ಲು ನೋಡ್ರಿ, ಇದು ಸಾಮಾನ್ಯವಲ್ಲ.
98
98 ಕೆಜಿ ಭಾರ ಇರುವಂತ ಕಲ್ಲನ್ನ ಅಫ್ಜಲ್ ಖಾನ್ ಮುಜಾವರ್ ಅವರು ತಮ್ಮ ಪ್ರತಿಭೆಯನ್ನ, ತಮ್ಮ ಒಂದು ಕಸರತ್ತನ್ನ ತೋರ್ತಾ ಇದ್ದಾರೆ.
ನೋಡ್ರಿ, ಸಿಡಿ ಹೋಯ್ತ್ರಿ ಕಲ್ಲ. ಅವರು
ಮುತ್ತು ಬನಹಟ್ಟಿಯವರು ಅವರು ಕೂಡ 98 ಕೆಜಿ ಭಾರ ಇರುವಂತ ಕಲ್ಲನ್ನ.
102 ಕೆಜಿ ನೋಡ್ರಿ ಇದು. ಅಬ್ಬೇ ನೋಡ್ರಿ ಹುಲಿಗರ್ಜ, ಹೌದಾ?
ಅಫ್ಜಲ್ ಖಾನ್ ಮುಜಾವರ್ ಚಪ್ಪಾಳೆ ಮುಖಾಂತರ ಎಲ್ಲ ಪ್ರೇಕ್ಷಕರು ಅವರಿಗೆ ಒಂದು ಶಕ್ತಿಯನ್ನ ನೀಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನೋಡ್ರಿ.
1 ಕೆಜಿ, 1 ಕ್ವಿಂಟಲ್ 2 ಕೆಜಿ ಭಾರ ಇರುವಂತ ಕಲ್ಲಿದು. 1 ಕೆಜಿ, 1 ಕ್ವಿಂಟಲ್ 2 ಕೆಜಿ ಭಾರ ಐತ್ ನೋಡ್ರಿ ಈ ಕಲ್ಲ. ಅಫ್ಜಲ್ ಖಾನ್ ಮುಜಾವರ್ ಅವರು 1 ಕ್ವಿಂಟಲ್ 2 ಕೆಜಿ ಭಾರ ಇರುವಂತ.
ಅಫ್ಜಲ್ ಖಾನ್ ಮುಜಾರ್ ಅವರು 1 ನಂಬರ್ ಪ್ರೈಸ್ ರೀ. ಕರ್ನಾಟಕ ಕೇಸರಿ ಯಾವತ್ತು ರೆಕಾರ್ಡ್ ಮುರಿಯಕ್ ಆಗಲ್ರಿ. ಹುಲಿ ಹುಲಿನೇ ರೀ ಯಾವತ್ತಿದ್ರು.